ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತಾಲೂಕು ಮಟ್ಟದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಆಡಳಿತಾಧಿಕಾರಿ ಫಡ್ನೇಕರ್. ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆ ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿ ಕಿರಣ್ ರಾಯ್ ಫಡ್ನೇಕರ್ ಸಮ್ಮುಖದಲ್ಲಿ ನಡೆಯಿತು. ಈ ಸಭೆಯಲ್ಲಿ ಸರ್ಕಾರದಿಂದ ಬಿಡುಗಡೆಯಾದ ಅನುದಾನವನ್ನ ಇಲಾಖುವಾರು ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಕೆಲವು ಇಲಾಖೆಯ ಅಧಿಕಾರಿಗಳು ಗೈರಾದ ಹಿನ್ನೆಲೆಯಲ್ಲಿ ತರಾಟೆಗೆ ತೆಗೆದುಕೊಂಡು ನೋಟಿಸ್ ಜಾರಿ ಮಾಡುವಂತೆ ತಿಳಿಸಿದರು. ನಂತರ ಬಿಸಿಎಂ ಇಲಾಖೆಯ ಅಧಿಕಾರಿಗಳು ವಿದ್ಯಾರ್ಥಿ ನಿಲಯಗಳ ಸ್ವಚ್ಛತೆ ಹಾಗೂ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಗುಣಮಟ್ಟದ ಆಹಾರ, ಪಠ್ಯಪುಸ್ತಕ ವಿತರಿಸಬೇಕು. ವಿದ್ಯಾರ್ಥಿ ನಿಲಯಗಳಿಗೆ ನಿಲಯ ಪಾಲಕರು ಕಡ್ಡಾಯವಾಗಿ ಹಾಜರಾಗುವ ಮೂಲಕ ವಿದ್ಯಾರ್ಥಿ ನಿಲಯದಲ್ಲಿ ಉಳಿದುಕೊಂಡು ಮಕ್ಕಳ ಯೋಗಕ್ಷೇಮ ವಿಚಾರಿಸಬೇಕಾಗಿದೆ. ಅಲ್ಲದೆ ಎಲ್ಲಾ ಇಲಾಖೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಬರುವ ಅನುದಾನವನ್ನ ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಯೋಜನೆಗಳನ್ನ ಸಮರ್ಪಕವಾಗಿ ಜಾರಿಗೊಳಿಸಬೇಕೆಂದು ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆರ್ ಉಮೇಶ್, ಪ್ರಭುಸ್ವಾಮಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಸ್ವಲ್ಪ ಅದು ನಮ್ಗೆ ಹೇಳ್ಬೇಕು, ನಿಮ್ಗೆ ಗೊತ್ತಿರ್ಬೇಕು ನಾವು ಹೇಳೋದು.
ಈಗ ಸರ್, ಇದಕ್ಕೆ ಇದಿಷ್ಟು ಕೂಡ ಬಿಲ್ ಹಾಕ್ಬಿಟ್ಟು
ಇದೆ.
ಅದು ಕಾಪಿ ಓದಿ ನಾವು.
ಓದಿ ಸರ್, ಓದಿ. ಅದು ಇಷ್ಟು ಅಮೌಂಟ್ಗಳಿಗೆ ಪ್ರೈಮರಿ ಸ್ಕೂಲ್ಗೆ, ಹೈಸ್ಕೂಲ್ಗೆ ಎಷ್ಟೆಷ್ಟಿಗೆ ಎಷ್ಟೆಷ್ಟು ಅಲಾಟ್ಮೆಂಟ್ ಅಂತೇಳಿ, ಅದು ವೇತನಕ್ಕೂ ವೇತನೇತರಕ್ಕೂ ಹಾಕ್ಬಿಟ್ರೆ ಮತ್ತು ಅದಕ್ಕೂ ಅಂತೇಳಿ ಪ್ರತಿಯೊಂದು ಆಬ್ಜೆಕ್ಟಿವ್ ಕೋಡ್ ವೈಸ್ ಕೊಟ್ಟಿದ್ದಾರೆ.
ಯಾವ್ಯಾವ
ಆ ಪ್ರಕಾರ ಇವರು ಕೂಡ ಸರ್ ನಮಗೆ ವರ್ಷದ ಏನು ನೀಡಲಾಗಿದೆ ಅಂತ ಹೇಳಿ ನಮಗೆ ಬಿಲ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ.
ಅದೇ ಸರ್ವ ಶಿಕ್ಷಣ ಕರ್ನಾಟಕ ಶಿಕ್ಷಣ ವೇತನಕ್ಕೆ
ಹಾಂ ಸರ್.
ಸ್ವಲ್ಪ ಹೇಳಿ, ಓದಿ ಹೇಳಿ.
311,24,000.
ನಿಮ್ಮ ಹತ್ರ ಇದೆ ಕಾಪಿ ಸರ್, ನಿಮ್ಮ ಹತ್ರ ಇದ್ರೆ
ಇದೆ ಕ್ಲಿಯರ್.
ಎಷ್ಟು ಹಾಸ್ಟೆಲ್ ಇದೆ, OBC hostel ಇದೆ. ಅಲ್ಲಿ ವಾರ್ಡನ್ನು ಯಾವಾಗಲೂ ಬರ್ತಾರೆ, ಯಾವಾಗಲೂ ಸೈನ್ ಹಾಕ್ಬಿಟ್ಟು ಹೊರಟೋಗ್ತಾನೆ. ಅದು ಸ್ವಲ್ಪ ಮಾಹಿತಿ ತಗೊಳ್ಳಿ. ಅದು
ನೋಡಮ್ಮ, ಅದು ಈ ತರ ಏನು ನೀವು ವಾಚ್ ಮಾಡ್ತಾ ಇಲ್ಲ.
ಸರಿಯಾಗಿ ಬರ್ತಾ ಇಲ್ಲ ಸರ್. ಅಶ್ವತ್ಥ ಅಂತ ಹೇಳಿದ್ರು ಕೂಡ ಅವ್ರ ಅಟೆಂಡೆನ್ಸ್ ಬಂದರೆ ಒಂದ್ಸಲ ಅಟೆಂಡೆನ್ಸ್ ಹಾಕೊಳ್ತಾರೆ, ಎಲ್ಲ ಮಾಹಿತಿ ಇದೆ.
ಅದಕ್ಕೆ ನೋಟಿಸ್ ಇಶ್ಯೂ ಮಾಡಿರೋದು
ಕರೆಕ್ಟಾಗಿ ಬರೋದಿಲ್ಲ. ಅಲ್ಲೇ ಲೋಕಲಲ್ಲಿ ತರಕಾರಿಗಳನ್ನು ತಂದು ಕೊಟ್ಬಿಟ್ಟು ಬಿಲ್ ಮಾಡ್ತಿದ್ದಾರೆ.
ಮೀಟಿಂಗ್
ಮಾಹಿತಿ ಬೇಕಾದ್ರೆ ನಿಮ್ಗೆ ಮಾಹಿತಿ ಹಾಕ್ಕೊಂಡು ಕೊಡ್ತೀನಿ.
ಏನಮ್ಮ ಅವ್ರ ಹೆಸರು?
ಫಸ್ಟ್ ಇದು ಮಾಡಿ ಅದು.
33,42,74,000. ಇಷ್ಟು ಶಿಕ್ಷಣಕ್ಕೆ ಇಲಾಖೆ.
ಗೊತ್ತಾಯ್ತಲ್ಲ ನಿಮಗೆ. ನೀವು ಸ್ವಲ್ಪ ಅಲ್ಲಿ ನಿಮ್ಮ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.